नमोऽस्तु ते। शुभं करोतु कल्याणम्, आरोग्यं सुखसम्पदाः, क्लेशबुद्धिविनाशाय आत्मज्योते नमोऽस्तु ते। आत्मज्योतिप्रदीप्ताय ब्रह्मज्योति नमोऽस्तु ते। ब्रह्मज्योतिप्रदीप्ताय गुरुज्योते नमोऽस्तु ते।
या कुन्देन्दुतुषारहारधवला।
या कुन्देन्दुतुषारहारधवला। या शुभ्रवस्त्रावृता। या वीणावरदण्डमण्डितकरा। या श्वेतपद्मासना। या ब्रह्माच्युतशङ्कर प्रभृतिभिर्देवैः सदा वन्दिता। सा मां पातु सरस्वती भगवती। निःशेषजाड्यापहा। शुक्लां ब्रह्मविचारसारपरमा। आद्यां जगद्व्यापिनीं वीणापुस्तकधारिणीमभयदां।
जाड्यान्धकारापहां। हस्ते स्फाटिकमालिकां विदधती पद्मासने संस्थिता। वन्दे तां परमेश्वरीं भगवती। बुद्धिप्रदां शारदां।
हे हंसवाहिनी ज्ञानदायिनी अम्ब विमल मति दे, अम्ब विमल मति दे।
हे हंसवाहिनी ज्ञानदायिनी अम्ब विमलमति दे, अम्ब विमलमति दे। जग सिरमौर बनाए भारत वह बल विक्रम दे, अम्ब विमलमति दे। साहसशील हृदय में भर दे, जीवन त्याग तपोमय कर दे, संयम सत्य स्नेह का वर दे, स्वाभिमान भर दे। हे हंसवाहिनी ज्ञानदायिनी अम्ब विमलमति दे।
ವಿದ್ಯಾಭಾರತಿ ಕರ್ನಾಟಕ ಉಡುಪಿ ಜಿಲ್ಲೆ ಇವರು ಆಯೋಜಿಸಿದ ಸನ್ಮಾನ ಕಾರ್ಯಕ್ರಮ ಆಯೋಜಿಸಿದ್ದಕ್ಕೆ ಧನ್ಯವಾದಗಳು. ನನಗೆ ಇಷ್ಟೊಂದು ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ನನ್ನ ಶಿಕ್ಷಕರಿಗೂ ಹಾಗೂ ಮ್ಯಾನೇಜ್ಮೆಂಟ್ ಅವರಿಗೂ ನನ್ನ ಕಡೆಯಿಂದ ಧನ್ಯವಾದವನ್ನು ಹೇಳಲು ಇಷ್ಟಪಡುತ್ತೇನೆ.
ಪ್ರೀತಿಯ ವಿದ್ಯಾರ್ಥಿಗಳೇ, ಕೇಂದ್ರ ಬಿಂದುವಾದ ಸಾಧನೆ ಮಾಡಿದಂಥ ಗಿರೀಶ್ ನಾಯಕ್ ಅವರಿಗೆ ಸಂಸ್ಥೆಯ ಪರವಾಗಿ ಅಭಿನಂದನೆಗಳನ್ನು ಹೇಳ್ತಾ, ಅವನ ಮುಂದಿನ ಶೈಕ್ಷಣಿಕ ಜೀವನ ಇರ್ಬೋದು ಅಂತ ಅಂದ್ಕೊಳ್ತೇನೆ. ಸಾಧ್ಯ ಆದರೆ ಗಿರೀಶ್ ಅವರ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಅಥವಾ ಇಡೀ ಶೈಕ್ಷಣಿಕ ವರ್ಷದಲ್ಲಿ ಯಾವತ್ತಾದರೂ ಒಂದಿನ ಶ್ವೇತಾ ಮೇಡಮ್ ಅವರು ಒಂದು ದಿನ ನಿಗದಿ ಮಾಡಿ.
ಈ ಒಂದು ವಿದ್ಯಾಭಾರತಿ ಕರ್ನಾಟಕ ಉಡುಪಿ ಜಿಲ್ಲೆ ಇವರ ಒಂದು ಸರಸ್ವತಿ ವಿದ್ಯಾಲಯದಲ್ಲಿ ಕಳೆದ ಸಾಲಿನ ಅಂದರೆ 2024-25ನೇ ಸಾಲಿನಲ್ಲಿ ಅತ್ಯಧಿಕ ಅಂಕವನ್ನು ಪಡೆದಂತಹ ನಮ್ಮ ಹೆಮ್ಮೆಯ ವಿದ್ಯಾರ್ಥಿಗೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯಿಂದ ಹಾಗೂ ವಿದ್ಯಾಭಾರತಿ ಸಂಸ್ಥೆಯಿಂದ ಸನ್ಮಾನಿಸುತ್ತಿರುವ ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಶಾಲಾ ಶಿಕ್ಷಕರೇ, ವಿದ್ಯಾರ್ಥಿಗಳೇ, ತುಂಬ ಹೆಮ್ಮೆ ಅನ್ನಿಸ್ತದೆ. ಯಾಕಂತ ಹೇಳಿದರೆ ನಾವೆಲ್ಲ ಶಾಲೆ ಹೋಗುವಾಗ ನಮಗೆ ಅವಕಾಶವೇ ಇರಲಿಲ್ಲ. ಮಾರ್ಕ್ ಎಷ್ಟು ತೆಗೆದು ಅಂತ ನಮಗೂ ಗೊತ್ತಿಲ್ಲ.
ನಮ್ಮ ಹೆಮ್ಮೆಯ ವಿದ್ಯಾರ್ಥಿ ಗಿರೀಶ್ ನಾಯ್ಕ್ ಇವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಈಗ ಸನ್ಮಾನ ಮಾಡಲಿಕ್ಕಿದ್ದೇವೆ. ತದನಂತರದಲ್ಲಿ ವಿದ್ಯಾಭಾರತಿ ವತಿಯಿಂದ ಸನ್ಮಾನ ನಡೆಯಲಿಕ್ಕಿದೆ. ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ಆಡಳಿತ ಮಂಡಳಿ ಸಂಚಾಲಕರಾಗಿರುವಂತಹ ಶ್ರೀಯುತ ಗೋಪಾಲ್ ಕಾಮತ್ ಸರ್, ಹಾಗೆಯೇ ಶ್ರೀನಾಥ್ ಪೈ ಸರ್, ಪಾಂಡುರಂಗ್ ಕಾಮತ್ ಸರ್ ಹಾಗೂ ಪಾಂಡುರಂಗ್ ಪೈ ಸರ್ ಇವರಲ್ಲಿ ಕೇಳಿಕೊಳ್ತೇನೆ.
ಎಲ್ಲ ಚಟುವಟಿಕೆಗಳಿಗೂ ನಿಮ್ಮ ಸಹಕಾರವನ್ನು ಕೂಡ ನಾನು ಬಯಸ್ತೇನೆ ಸರ್. ನಿರಂತರವಾಗಿ ಒಂದು ಸಹಕಾರ ಇರಬೇಕು ಅಂತ ಕೇಳ್ಕೊಳ್ತೇನೆ. ಹಾಗೆ ಶ್ರೀನಾಥ್ ಪೈ ಅವ್ರ ಹತ್ರ ಮತ್ತೆ ಇನ್ನು ಪಾಂಡುರಂಗ ಪಡೆ ಅವರವರು, ಸುರೇಶ್ ಶೆಟ್ಟರ್ ಹತ್ರ ಎಲ್ಲ ಮಾತಾಡ್ಲಿಕ್ಕಿದೆ, ನಾವು ಮುಂದೆ ಮಾತಾಡ್ಲಿಕ್ಕಿದ್ದೇವೆ. ಈ ಕಾರಣದಿಂದ ಇವತ್ತು ನಮಗೆ ಉತ್ತೇಜನ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ವಿದ್ಯಾರ್ಥಿಯನ್ನು ಇವತ್ತು ಸನ್ಮಾನ ಮಾಡ್ತಾ ಇದ್ದೇವೆ. ವಿದ್ಯಾಭಾರತಿ ಆಯೋಜನೆ ಮಾಡಿರುವಂತಹ ಈ ವರ್ಷದ ಪ್ರಥಮ ಒಂದು ವಿದ್ಯಾರ್ಥಿಗಳನ್ನ ನೇರವಾಗಿ ಗುರುತಿಸಿ ಅವರನ್ನ ಸನ್ಮಾನ ಮಾಡುವಂಥದ್ದು ಮತ್ತು ಅವರಿಗೆ ಕಲಿಕೆಗೆ ಮತ್ತು ಅವರ ಶೈಕ್ಷಣಿಕವಾಗಿ ಪ್ರೇರಣೆಯನ್ನು ಕೊಡುವಂತ ಈ ಉತ್ತೇಜನ ಕಾರ್ಯಕ್ರಮ ಇವತ್ತು ನಿಮ್ಮ ಮುಂದೆ ನಡೀತದೆ. ಅಂತ ಒಂದು ಅವಕಾಶವನ್ನ ಇವತ್ತು ಸರಸ್ವತಿ ವಿದ್ಯಾಲಯ ನೀಡಿದೆ. ಅವರೆಲ್ಲರನ್ನ ನಾನು ನೆನಪಿಸ್ಕೊಳ್ತಾ ಮುಂದೆ ನೀವು.
ನೋಡಲಿಕ್ಕೆ ಆವಾಗ ನಾವು ಉಡುಪಿ ಬೇರೆ ಬೇರೆ ಶಾಲೆಗೆ ಹೋಗಿ ಉಡುಪಿ ವಿದ್ಯೋದಯ ಶಾಲೆಗೆ ಹೋದ್ವಿ. ಅಲ್ಲಿಯ ಪ್ರಿನ್ಸಿಪಾಲರು ನಮ್ಮ ಹಳ್ಳಿಯೊಳೆಯವರು ಲಕ್ಷ್ಮೀನಾರಾಯಣ.
ನಮ್ಮ SLCಯ ವಿದ್ಯಾರ್ಥಿಗಳು ಇದೇ ರೀತಿಯಲ್ಲಿ ಪ್ರಯತ್ನವನ್ನು ಪಟ್ಟು ಒಳ್ಳೆಯ ಅಂಕಗಳನ್ನು ಗಳಿಸಿ ಈ ಸಂಸ್ಥೆಗೆ ಕೀರ್ತಿಯನ್ನು ತಂದುಕೊಳ್ಳಿ ಅಂತ, ಹಾಗೆ ಗಿರೀಶ್ ನಾಯಕ್ ಅವರಿಗೂ ಅವರ ಮುಂದಿನ ವಿದ್ಯಾಭ್ಯಾಸದಲ್ಲಿ ದೇವರು ಒಳ್ಳೆಯದನ್ನು ಮಾಡಲಿ ಹಾಗೂ ಒಳ್ಳೆಯ ಅಂಕವನ್ನು ಪಡೆದು ವೃತ್ತಿಪರ ಶಿಕ್ಷಣದಲ್ಲಿ ಅವರು ಏನು ಗುರಿಯನ್ನು ಇಟ್ಟುಕೊಂಡಿದ್ದಾರೋ ಅದನ್ನು ತಲುಪಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ಧನ್ಯವಾದ.